ಬೀಳುವಂಥ ಅನೇಕ ಸಂದರ್ಭಗಳಲ್ಲಿ ಅದನ್ನು ತಪ್ಪಿಸಲು ಈ ವಿಧೇಯಕವನ್ನು ತರಲಾಗಿದೆ.
ಆಗಲೆಲ್ಲ ಆ ಕಡೆ ಹಾಕಿದ್ದೇನೆ ನಾನು. ಇದರ ಲಾಸ್ಟ್
ಹಾಗಾಗಿ ಮುಂದೆ ನಡೆಯುವಂಥ ಈ ತಿದ್ದುಪಡಿಯಲ್ಲಿ ಕೆಲವು ಪ್ರಿಕಾಷನ್ಸ್ ತಗೊಂಡು ಆ ಮಾಡುವಂಥ ಬೋರ್ವೆಲ್ ತೆಗೆಯುವಂಥ ಏಜೆನ್ಸಿ ಮತ್ತು ಅದರ ಮಾಲೀಕರು ಅವರೆಲ್ಲ ಕೆಲವು ಕ್ರಮಗಳು ತೆಗೆದುಕೊಳ್ಳಲಿಕ್ಕೆ ಅವರಿಗೆ ನಿರ್ದಿಷ್ಟವಾದಂಥ ವಿಷಯಗಳು ನಾವು ಗಮ ಇದರಲ್ಲಿ ತಂದಿದ್ದೀವಿ.
ನೆಕ್ಸ್ಟ್ ಕ್ವಶನ್ ಅವರು ಈಗ
ಅದರ ಲೋಕಲ್ ಬಾಡೀಸ್ ಸಹಿತ ಇದರಲ್ಲಿ ಇನ್ವಾಲ್ವ್ ಮಾಡಿ ಅವರು ಸಹಿತ ಹದಿನೈದು ದಿನ ಮೊದಲೇ ಮಾಹಿತಿ ನೀಡೋದ್ರ ಮುಖಾಂತರ ಆ ಬೋರ್ವೆಲ್ಗಳನ್ನ ಏನು ವಿಫಲವಾಗಿರ್ತಕ್ಕಂಥ ಬೋರ್ವೆಲ್ಗಳ ಬಗ್ಗೆ ಬೇಲಿ ಹಾಕಬೇಕಾಗಿದ್ದು, ಬೋರ್ಡ್ ಹಾಕ್ತಕ್ಕಂಥದ್ದು ಮತ್ತು ಅಲ್ಲೇ ಜನರು ಯಾವುದೇ ಮಕ್ಕಳಲ್ಲಿ ಹೋಗಲಾರ್ದಂಥ ರೀತಿಯಲ್ಲಿ ಪ್ರಯತ್ನ ಮಾಡಲಿಕ್ಕೆ, ತಡೆಗಟ್ಟಲಿಕ್ಕೆ ಎಲ್ಲ ಪ್ರಯತ್ನ ಮಾಡಲಿಕ್ಕೆ ಈ ವಿಧೇಯಕವನ್ನು ನಾವು ತಂದಿದ್ದೀವಿ.
ಏನಪ್ಪ ಸನ್ಮಾನ್ಯ ಅಧ್ಯಕ್ಷರೇ, ಬಿಲ್ಲು ಸ್ವಾಗತ ಇದೆ. ಆದರೆ ಶಿಕ್ಷೆ ಮತ್ತು ದಂಡನೆ ಇದೆಯಲ್ಲ, ಒಂದು ಬೋರ್ವೆಲ್ ಹಾಕ್ಬೇಕಾದ್ರೆ ಎಷ್ಟು ಖರ್ಚಾಗ್ತದೆ? ಐದರಿಂದ ಆರು ಲಕ್ಷ ರೂಪಾಯಿ ಮೇಲೆ ಖರ್ಚಾಗ್ತದೆ, ಆಗುತ್ತಲ್ಲ? ಆಗುತ್ತೆ, ಇಲ್ಲ ಹತ್ತು ಲಕ್ಷ ರೂಪಾಯಿವರೆಗೂ ಆಗ್ಬೋದು. ಇವ್ರ ದಂಡನೆ ಹತ್ತು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಿ. ಒಂದು ಮಗು ಜೀವ ಹೋಗ್ತೈತೆ. ನಾವು ನಾವು ನೋಡಿದಿರಿ ಟಿವಿಗಳಲ್ಲಿ ಈ ತರದ ಘಟನೆ ಆದಾಗ ಬೆಳಗ್ಗೆ ಶುರುವಾದರೆ ಸಂಜೆವರೆಗೂ ಇದನ್ನೇ ನೋಡ್ತಾ ಇರ್ತೀರಿ. ಆಪರೇಷನ್ ಇಡೀ ಜಿಲ್ಲಾಡಳಿತ ಪೂರ್ತಿ ಅಲ್ಲೇ ಇರ್ತತೆ, ಡಿ ಸಿ ಇಂದ ಹಿಡಿದು ಎಲ್ಲ ಇರ್ತತೆ. ಅಂದ್ರೆ ಜಾಸ್ತಿ ಮಾಡಬೇಕು, ಇದು ದಂಡನೆ ಇದೆಯಲ್ಲ ಜಾಸ್ತಿ ಮಾಡಿ, ಒಂದ್ ನಾಲ್ಕು ಲಕ್ಷನೋ ಐದು ಲಕ್ಷನೋ ಹಾಕಿ. ಅವನು ಇವನ್ ತಾನೇ ಕಟ್ಟೋದು, ಅವನು ಬೋರ್ವೆಲ್ ಅವನು, ಅವನಿಗೇನ್ ದಾಡಿ ಇದೆ ಕಟ್ತಾರೆ. ಅವನು ಕರೆಕ್ಟಾಗಿ ಮುಚ್ಚಿಬಿಟ್ಟು ಹೋಗ್ತಾನೆ, ಅವನೇ ಅವನಿಗೆ ರೆಸ್ಪಾನ್ಸಿಬಿಲಿಟಿ ಕೊಡ್ಬೇಕು ನೀವು. ರೈತನ್ ಕೊಟ್ರೆ ಮಾಡಲ್ಲ, ಸುಮ್ಮನೆ ಹಾಕ್ತಾರೆ. ಅವನದೇ ರೆಸ್ಪಾನ್ಸಿಬಿಲಿಟಿ ಕೊಡ್ಬೇಕು, ರೆಸ್ಪಾನ್ಸಿಬಿಲಿಟಿ ಕೊಡ್ಬೇಕು, ಜಾಸ್ತಿ ಫೈನ್ ಹಾಕ್ಬೇಕು. ಹಾ, ಕನಿಷ್ಠ ಒಂದ್ ಲಕ್ಷದಿಂದ ಐದು ಲಕ್ಷದ ಒಳಗಡೆ ಹಾಕಿ.
ಅಲ್ಲ, ವಕ್ಫ್ ಉತ್ತರ ಆಗಲಿಲ್ಲ ಅಲ್ಲ.
ಆ ಸುದ್ದಿ ಓದುವಂತಹದ್ದೇ ಒಂಥರ ಕರುಳು ಹಿಚ್ಚಿದಂಗೆ ಆಗ್ತದೆ.
ಅಲ್ಲ, ಹಾಗಾದ್ರೆ ಫಸ್ಟ್ ಶಿವಕುಮಾರ್, ನಾನು
ಖಂಡಿತವಾಗಿ ಇದನ್ನು ತಡೆಗಟ್ಟುವ ದೃಷ್ಟಿಯಿಂದ ಈ ಬಿಲ್ ಸ್ವಾಗತಾರ್ಹ, ಏನೂ ತೊಂದರೆ ಇಲ್ಲ. ಆದರೆ ಇದು ಯಾರೋ ಸ್ಥಳೀಯ ಪ್ರಾಧಿಕಾರಿಗಳು ಸಾಮಾನ್ಯ ರೈತರು ಕೊಳವೆ ಬಾವಿ ಕೊರೆಸ್ತಾರೆ ಜಮೀನಿನಲ್ಲಿ, ಅವರಿಗೆ ಕಿರುಕುಳ ಪ್ರಾಯ ಆಗಬಾರ್ದು ಅನ್ನುವಂಥದ್ದು, ರೈತರಿಗೆ ಕಿರುಕುಳ ಆಗುವಂಗೆ ಆಗಬಾರ್ದು. ಇದೆಲ್ಲ ಸೆಕ್ಯೂರಿಟಿ ಇದನ್ನೆಲ್ಲ ಸರಿ ಇದೆ, ಅದನ್ನ ಮುಚ್ಚಬೇಕು, ಸುತ್ತ ಮುಳ್ಳು ತಂತಿ ಬೇಲಿ ಕಟ್ಟಬೇಕು, ಅದಕ್ಕೆ ಇದನ್ನೆಲ್ಲ ಮಣ್ಣು ಇದನ್ನೆಲ್ಲ ತುಂಬಿ ಅದನ್ನ ಫಿಲಪ್ ಮಾಡಬೇಕು, ನೀವು ಎಲ್ಲದೂ ಸರಿ ಇದೆ. ಆದರೆ ಇದಕ್ಕಾಗಿ ಕಿರುಕುಳ ಕೊಡುವಂಥದ್ದು ಆಗಬಾರ್ದು. ಸಾಮಾನ್ಯ ಈಗ ಸರ್ಕಾರ ಈಗ ಕೊಡ್ತಾ ಇಲ್ಲ ಬೋರ್ವೆಲ್ಗಳನ್ನು, ಹಾಗಾಗಿ ಪ್ರೈವೇಟ್ನವರು ಸಾಮಾನ್ಯ ರೈತರು ತೋಡುವಾಗ ಅದೇ ಅದೇ ಕ್ಲಾಪ್ ಹಾಕಿ ವೆಲ್ಡ್ ಮಾಡಬೇಕು. ಅವರ ಹತ್ರ ಮಿಷನ್ನಲ್ಲೇ ಇರ್ತದೆ ಅದು. ನೀವು ಇದನ್ನ ಹೇಳಿದ ಕೂಡಲೇ ಭಯಭೀತಿಯಾಗಿ ವೆಲ್ಡ್ ಮಾಡ್ತಾನೆ. ಆದರೆ ಸ್ಥಳೀಯ ಪ್ರಾಧಿಕಾರಿಗಳು ಅಧಿಕಾರಿಗಳು ಅವರಿಗೆ ಕಿರುಕುಳ ಪ್ರಾಯರಾಗದಿದ್ದ ಹಾಗೆ ಇದರಲ್ಲಿ ಏನು ಏನಾದರೂ ಮಾಡಬೇಕು ಅಷ್ಟೇ.
ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಪ್ರದೇಶದಲ್ಲಿ ಕೊರೆದಾಗ, ಸರ್ಕಾರಿ ಜಾಗದಲ್ಲಿ ಗ್ರಾಮಗಳಿಗೆ ನೀರು ಕೊರೆದಾಗ ಅವ್ರು ಹಾಗೆ ಬಿಟ್ಟೋಗೋದು ಜಾಸ್ತಿ, ಅದನ್ನು ಮುಚ್ಚೋದಿಲ್ಲ. ಅದನ್ನು ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಯಾರು ಯಾವ ಇಲಾಖೆ ಬೋರನ್ನು ಕೊರೆಸ್ತಾರೆ ಅವರು ನೀರು ಬಂದರೆ, ಪೂರ್ಣ ಪ್ರಮಾಣದಲ್ಲಿ ನೀರು ಬಂದರೆ ಆ ಕ್ಯಾಪನ್ನು ಹಾಕಿ ಸುರಕ್ಷಿತವಾಗಿ ನೋಡ್ಕೋಬೇಕು. ಇಲ್ಲ ಅಂದರೆ ಅದು ನೀರು ಬರಲಿಲ್ಲ ಅಂದರೆ ಅದನ್ನು ಸಂಪೂರ್ಣವಾಗಿ ಆ ಪೈಪನ್ನು ಕಿತ್ಕೊಂಡು ಮಣ್ಣನ್ನು ಮುಚ್ಚುವಂಥ ಕೆಲಸ ಮಾಡಬೇಕು. ಇದು ಹಂಗೆ ಬಿಟ್ಟು ಬಿಟ್ಟು ಏನಾಗುತ್ತೆ, ಸ್ವಲ್ಪ ಮೈ ಮರ್ತಂಗೆ ಹೋಗ್ಬಿಟ್ಟು ಕೊನೆಯಲ್ಲಿ ಅದು ನಿಜವಾಗ್ಲೂ ಎರಡು ಮೂರು ಪ್ರಕರಣಗಳಾಗಿದ್ದಾವೆ. ಅದರಿಂದ ಆ ಗ್ರಾಮ ಪಂಚಾಯತಿಯವ್ರನ್ನ ಜವಾಬ್ದಾರಿ ಮಾಡಬೇಕು. ಗ್ರಾಮ ಪಂಚಾಯತಿ ಸರ್ಕಾರದಿಂದ ಕೊರೆದಂಥ ಬೋರ್ವೆಲ್ಗಳಿಗೆ, ಇವಕ್ಕೆ ಬಾಕಿ ಬೋರ್ವೆಲ್ಗಳಿಗೆ ಓನರ್ಗಳನ್ನ ಫಿಕ್ಸ್ ಮಾಡಿ, ನಾವೇನು ಬೇಡ ಅನ್ನಲ್ಲ. ಓನರ್ಗಳಿಗೆ ದಂಡ ವಿಧಿಸೋಕ್ಕೆ ಪ್ರಯತ್ನ ಮಾಡಿದರೆ ಒಳ್ಳೇದೇ. ಓನರ್ಗಳಿಗೆ ಅಷ್ಟು ಜವಾಬ್ದಾರಿ ಇಲ್ಲ ಅಂತಂದ್ರೆ ಬಹಳ.
ಯಾಕಂದ್ರೆ ಇದು ಒಂದು ಮಕ್ಕಳ ಜೀವ ಹೋಗುವಂತ ಕ್ರಿಮಿನಲ್ ಆಫೆನ್ಸ್ ಕೂಡ ಅದನ್ನ ಮಾಡಿ ಅಂತ ವಿನಂತಿ ಮಾಡ್ಕೊತೀನಿ.
ಮಾನ್ಯ ಅಧ್ಯಕ್ಷರೇ, ಈ ತಿದ್ದುಪಡಿ ಸ್ವಲ್ಪ ಇನ್ನೂ ಮಾನ್ಯ ಮಂತ್ರಿಗಳೇ ಸ್ವಲ್ಪ ಈ ವಿಷಯ ಈ ತಿದ್ದುಪಡಿ ಸ್ವಲ್ಪ ಇನ್ನೂ ಮಾನ್ಯ ಮಂತ್ರಿಗಳೇ ಸ್ವಲ್ಪ ವಿಶಾಲವಾಗಿ ಯೋಚನೆ ಮಾಡಿ ಇದು ಬಿಲ್ ತರಬೇಕಾಗಿತ್ತು. ಬಹಳ ಸೀಮಿತವಾಗಿ ಬೋರ್ವೆಲ್ ಕೊರೆದ್ರಲ್ಲಿ ಮಕ್ಕಳು ಬೀಳ್ತಾರೆ ಅನ್ನೋ ಕಾರಣಕ್ಕಾಗಿ ಮಸೂದೆಯನ್ನು ತಂದಿದ್ರೆ ತಿದ್ದುಪಡಿ ಇದನ್ನ ಮಾಡಿ. ಆದರೆ ಬೋರ್ವೆಲ್ ಹೊಡೆಯುವಂತ ಮಾಲೀಕರಿದಲ್ಲ, ಅವ್ರಿಗೆ ಜವಾಬ್ದಾರಿ ಜೊತೆಗೆ ಅಧಿಕಾರಿಗಳು ಏನ್ ಮಾಡ್ತಾರೆ, ಜಿಯಾಲಜಿಸ್ಟು ನೀರು ಎಲ್ಲಿ ಬೀಳ್ತವಂತ ತೋರಿಸ್ಬೇಕು ಅವನು. ಆಮೇಲೆ ಇಲಾಖೆಯವರು, ಪಂಚಾಯತ್ ರಾಜ್ ಇಲಾಖೆ ಆಗಿರ್ಬೋದು, ಬೇರೆ ಇಲಾಖೆಯವರು ಆಗಿರ್ಬೋದು, ಬೇರೆ ಇಲಾಖೆಯವರು ಅವರು ಬೋರ್ ಹಾಕ್ತಾರೆ. ಅವ್ರ ಮೇಲೆ ಏನ್ ನಿಯಂತ್ರಣ ಮಾಡ್ತೀರಿ ನೀವು? ಈ ಮಾತನ್ನು ಯಾಕೆ ಹೇಳ್ತೀನಿ ಅಧ್ಯಕ್ಷರಂದ್ರೆ, ಈಗ ನಾವು ವಿವಿಧ ನಿಗಮಗಳಿಂದ ಸಣ್ಣ ರೈತರಿಗೆ ನೀರಾವರಿ ಸೌಲಭ್ಯವನ್ನು ಕೊಡೋದಕ್ಕೋಸ್ಕರ ಬೋರ್ವೆಲ್ ಅಂತ ನಾವು ಕೊಡ್ತೀವಿ. ನಮ್ಗೆ ಗೊತ್ತಿರೋದಿಲ್ಲ ಎಷ್ಟು ಡಿಸ್ಟೆನ್ಸ್ ಎಷ್ಟಿದೆ, ಅವನ ಹೊಲ ಎಷ್ಟಿದೆ. ಆರ್ನೂರು ಮೀಟರ್ ಒಳಗಡೆ ಬೋರ್ವೆಲ್ ಹಾಕಬಾರ್ದು ಅಂತ ನಿಯಮ ಇದೆ, ಆದರೂ ಬೋರ್ವೆಲ್ ಹಾಕಿ ಹಾಕ್ತೀವಿ. ಅವನಿಗೂ ಅನುಕೂಲ ಅಲ್ಲ, ಇವನಿಗೂ ಅನುಕೂಲ ಅಲ್ಲ ಅಂತ. ಸೊ ಇದಕ್ಕೆ ನಾನು ಹೇಳ್ತೀನಿ, ಮಾನ್ಯ ಮಂತ್ರಿಗಳು, ಈ ಬಿಲ್ಲನ್ನು ನೀವು ಇವತ್ತು ಇನ್ನೊಂದು ಸ್ವಲ್ಪ ವಿಶಾಲವಾಗಿ ಯಾವ ಥರ ನಿಯಂತ್ರಣ ಮಾಡ್ಬೋದು, ಯಾವ ಥರ ಮ್ಯಾನೇಜ್ ಮಾಡ್ಬೋದು ಅನ್ನೋದನ್ನ ಇಲ್ಲ ಓದಿದ್ದೀನಿ ಓದಿದ್ದೀನಿ
ಓಕೆ, ಈಗ ಏನು ಸಲಹೆ ಏನು?
ಅಲ್ಲ, ಈ ಬಿಲ್ಲನ್ನು ಇನ್ನೂ ಸ್ವಲ್ಪ ದೂರದೃಷ್ಟಿ ಇಟ್ಕೊಂಡು ತರಲಿ ಅಂತ ಬಹಳ ಸೀಮಿತವಾಗಿ ತಂದಿದ್ದಾರೆ.
ಓಕೆ, ನಿಮ್ಮ ಕೆಲ ಸಲಹೆ ಇದ್ರೆ ಕೊಡಿ.